ಕಾರ್ಯಕ್ರಮವನ್ನು ನನಗೆ ಹುಟ್ಟುಹಬ್ಬದ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಈ ಸಭೆಯಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರುಗಳಿದ್ದಾರೆ, ನಾನು ಹೆಸರು ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ. ಬೇರೆ ಆ, ಮುಂಚೂಣಿಯ ಘಟಕದ ಅಧ್ಯಕ್ಷರು, ನಾವೆಲ್ಲ ಹಿಂಚೂಣಿ ನಮ್ಮದು, ನೀವು ಮುಂಚೂಣಿ. ನಮ್ಮ ಪುಟ್ಟಸ್ವಾಮಿ ಗೌಡ್ರೆ ಮತ್ತು ನಮ್ಮ ವೆಂಕಟೇಶ್ ಅವರೇ, ಎಲ್ಲ ಮುಖಂಡರೆ, ನಾನು ವೈಯಕ್ತಿಕವಾಗಿ ಯಾರ್ದು ಹೆಸರು ಹೇಳೋದಿಲ್ಲ, ವಿಶೇಷವಾಗಿ ಮಹಿಳಾ ಮುಖಂಡರೆ ಮತ್ತು ಎಲ್ಲ ಸ್ನೇಹಿತರೆ. ಮೊದಲನೇದಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ, ಅದು ತಪ್ಪು ಮಾಡಿದೆ ನಾನು. ನನಗೆ ಇವತ್ತು ಅರ್ಥ ಆಗ್ತಾ ಇದ್ದೀವಿ ಏನು ಅಂತ ಹೇಳಿದ್ರೆ, ಸುಮಾರು ಎಂಟೂವರೆ ಎಂಟು ತಿಂಗಳಾಯಿತು ಮಿನಿಸ್ಟರ್ ಆಗಿ ನಾನು ಇಲ್ಲಿ ಬರಬೇಕಾಗಿ. ಇಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ಒಂದು ಐದು ಸತಿನಾದರೂ ಆರು ಸತಿ ಬರ್ಬೋದಾಗಿತ್ತು. ಈಗ ಏನು ಭಾಳ ಕಷ್ಟ ಏನಿಲ್ಲ, ಆದರೆ ಅಷ್ಟರೊಳಗಿನ ಎಲೆಕ್ಷನ್ ಅಲ್ಲ, ಮಿನಿಸ್ಟರ್ ಆದಾಗಲೇ ಬರ್ಬೇಕಾಗಿತ್ತು. ಆ್ಯಕ್ಚುಲಿ ಬರ್ಬೇಕು, ಯಾಕೆಂದ್ರೆ ಒಂದು ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ, ರಾಜ್ಯಾಧ್ಯಕ್ಷನಾಗಿ ನಮ್ಮ ಕಚೇರಿಗೆ ನಾ ಬರಲಿಲ್ಲ ಅಂದ್ರೆ, ನಾನು ಅವಾಗ ಇದು ಆಫೀಸ್ ಓಪನ್ ಆದಾಗಲೂ ಒಂದ್ಸತಿನೇ ಬಂದಿದ್ದೆ ಅಷ್ಟೇ. ಒಂದ್ಸತಿ ಹಾ ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ಬಂದ್ವಿ, ಅದು ತಲೆಗೆ ಹೋಗೋದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರು ನನ್ನ ಮತ್ತೆ ಸ್ಕೂಲಿಗೆ ಸೇರಿಸ್ಬಿಟ್ಟಾರೆ. ಪ್ರಾಬ್ಲಮ್ ನನಗೆ ಆ ಸ್ಕೂಲಲ್ಲಿ ಬರೀ ಸಮಸ್ಯೆ ಅಂದ್ರೆ ಸಮಸ್ಯೆ. ಅಂದ್ರೆ ನನ್ನ ಇಲಾಖೆ, ದಯವಿಟ್ಟು ನನ್ನ ಒಬ್ಬೊಬ್ಬರಲ್ಲೂ ಕೂಡ ನಾನು ಕ್ಷಮೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವೆಲ್ಲರೂ ಕೂಡ, ನಾನು ಒ ಬಿ ಸಿ ಅಧ್ಯಕ್ಷನಾದ್ಮೇಲೆ ಎಲ್ಲ ಜಿಲ್ಲಾಧ್ಯಕ್ಷರಿಗೆ ನಾವು ಮಾತಾಡ್ಬೇಕಾದ್ರೆ ನಮ್ಮ ವಾಟ್ಸ್ಆ್ಯಪ್ ಗ್ರೂಪಲ್ಲಿ ನೋಡ್ತಾ ಇದ್ದೆ, ಎಲ್ಲ ಗ್ರೂಪ್ನ ಮತ್ತೆ ಆಕ್ಟಿವೇಟ್ ಮಾಡ್ಬೇಕು, ಮಾಡೋಣ, ಅದೇನು ಭಾಳ ದೊಡ್ಡ ಕೆಲಸ ಅಲ್ಲ. ಆದ್ರೆ ಆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಸಹಕಾರ ಮಾಡಿ ಆ ಎಮ್ ಎಲ್ ಎ ಕ್ಯಾಂಡಿಡೇಟಿಗೆ ಎಮ್ ಎಲ್ ಎ ಆಗ್ಬೇಕಂತ ಅವ್ರು ಓಡಾಡೋರು, ನೀವು ನಮ್ಮ ಬ್ಲಾಕಿಗೆ ಅಧ್ಯಕ್ಷ ಮಾಡ್ರಿ ಅಂತ ಅವರಿಂದ ನೀವು ಓಡಾಡ್ತಾ ಇದ್ರಿ. ಅದೆಲ್ಲ ಆಟ ನೋಡ್ಬಿಟ್ಟಿದ್ದೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಆದ್ರೂ ಕೂಡ ಸಾಕಷ್ಟು ಜನರನ್ನ ನೀವು ಪದಾಧಿಕಾರಿಗಳು ಮಾಡಿ, ಪದಾಧಿಕಾರಿ ಲಿಸ್ಟ್ ಮಾಡಿ, ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಡಬೇಕು ಅನ್ನೋದು, ಮತ್ತೆ ಇನ್ನು ಇಪ್ಪತ್ನಾಲ್ಕು ದಿವಸ ಟೈಮ್ ಕೊಡೋದು, ಇದೇ ಕೆಲಸ ಮಾಡಿರೋದು ನಾನು ಮಾಡಿದ್ದೀನಿ ಅದೆಲ್ಲ ಇಲ್ಲ ಅಂತ ಹೇಳಲ್ಲ. ನೀವೆಲ್ಲರೂ ಸಹಕಾರ ಮಾಡಿದ್ರಿ. ಆ, ಮತ್ತೆ ಎಲ್ಲರಿಗೂ ಗೊತ್ತಿದ್ದಂಗೆ ಅತಿ ಹಿಂದುಳಿದ ವರ್ಗದವರೇ ಹಿಂದುಳಿದ ವರ್ಗದವರೇ ಜಾಸ್ತಿ, ಐವತ್ತೈದು ಪರ್ಸೆಂಟ್ ನಾವು, ಐವತ್ತೆರಡು ಪರ್ಸೆಂಟ್ ಐವತ್ತೈದು ಪರ್ಸೆಂಟ್ ಮತದಾರರು ಒ ಬಿ ಸಿಗೆ ಬರೋದ್ರಿಂದ, plus minority plus S C S T. ಇವತ್ತು ಧರ್ಮಸೇನ ಅವರು ಅವ್ರದ್ದು ಪರ್ಸೆಂಟೇಜ್ ಎಲ್ಲ ನೋಡಿದ್ರೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತು ಎಂಬತ್ತೈದು ಪರ್ಸೆಂಟ್ ಎಲ್ಲ ಅದರ್ ಬ್ಯಾಕ್ವರ್ಡ್ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತಕ್ಕಂಥದ್ದೇ ಬರ್ತದೆ. ಅದಕ್ಕೆ ನಾನು ಇಷ್ಟರೊಳಗೆ ಬರಬೇಕಾಗಿತ್ತು. ಅದಕ್ಕೆ ಫಸ್ಟು ನಾನು ಒಂದು ಕ್ಷಮೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾನು ದಯವಿಟ್ಟು ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ಮತ್ತು ಎಲ್ಲರಿಗೂ ಕೂಡ ಬೆಂಗಳೂರಲ್ಲಿ ಇದ್ದಾಗ, ಅಂದರೆ ಇನ್ನು ಎಲೆಕ್ಷನಿಗೆ ಅಂತ ಹೇಳಿದ್ರೆ ಎಲೆಕ್ಷನ್ಗಿಂತ ಮುಂಚೆ, ಎಲೆಕ್ಷನ್ ಆದಮೇಲೂ ಕೂಡ ನಾನು ಎಷ್ಟೇ ಬ್ಯುಸಿ ಇದ್ರೂ ಒಂದು ದಿವಸ ಬಂದು ಯಾರು ಬರ್ತಾರೋ ಬರೋದು, ಬಂದು ಒಂದು ಬೆಳಗ್ಗೆ ಮನೇಲಿ ತಿಂಡಿ ತಿನ್ನೋ ಬದಲು ನಿಮ್ಮ ಜೊತೆಗೆ ತಿರ್ತಕ್ಕಂಥ ಕೆಲಸ ಮಾಡಿದ್ರೆ ಸಾಕು. ಅದೇ ನಾನು ನನಗೆ ಇಷ್ಟ. ಆಮೇಲೆ ಇದೆಲ್ಲ ಮಾಡಬೇಕು, ಇದೆಲ್ಲ ನನಗೆ ವೈಯಕ್ತಿಕವಾಗಿ ಇಷ್ಟ. ಆದ್ರೂ ಕಾರ್ಯಕ್ರಮಗಳನ್ನು ನಾವು ಬೇರೆ ಬೇರೆ ಕಡೆಗೆಲ್ಲ ಮಾಡ್ತಾ ಇರ್ತೀವಿ. ಇಲ್ಲಿ ಇದ್ರಲ್ಲಿ ಮಾಡಿದ್ದೀವಿ, ಇಲ್ಲಿ ನಮ್ಮ ಮೇನ್ ಕ್ವೀನ್ಸ್ ರೋಡಲ್ಲಿ ಅಲ್ಲೆಲ್ಲ ಕೂಡ ಮಾಡಿದ್ದೀವಿ. ಆದರೆ ಇಲ್ಲಿಗೆ ಬಂದು ಮಾಡೋದು ಭಾಳ ಅರ್ಥಪೂರ್ಣವಾಗ್ತದೆ. ಸ್ವಲ್ಪ ಕೆಮ್ಮು ಜಾಸ್ತಿ, ಯಾಕೆಂದ್ರೆ ಓಡಾಟ ಜಾಸ್ತಿ ಆಗೋಗ್ಬಿಟ್ಟಿದೆ. ಅದು ಸ್ವಲ್ಪ ಈ ನನ್ನ ಇಲಾಖೆಯಲ್ಲಿ ಬಹಳ ದೊಡ್ಡ ಇಲಾಖೆ, ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಇಲಾಖೆನೇ ನಮ್ಮ ಇಲಾಖೆ ಆಗ್ತದೆ. ಸುಮಾರು ಅರವ ಎಪ್ಪತ್ತ ಆರು ಸಾವಿರ ಶಾಲೆಗಳಿದ್ದಾವೆ. ಎಪ್ಪತ್ತಾರು ಸಾವಿರ ಶಾಲೆಗಳು ಅನುದಾನಿತ, ಅನುದಾನ ರಹಿತ, ಸರ್ಕಾರಿ ಶಾಲೆ, ಪಿ ಯು ಸಿವರೆಗೂ, ಒಂದನೇ ಕ್ಲಾಸಿಂದ ಪಿ ಯು ಸಿವರೆಗೂ ಕೂಡ ಬರ್ತದೆ. ಅದ್ರ ಜೊತೆಗೆ ಗಾತ್ರನೂ ಕೂಡ, ಬಜೆಟ್ ಗಾತ್ರ ಬಜೆಟ್ ಗಾತ್ರ ದೊಡ್ಡದಿದೆ, ಆದರೆ ಹೆಚ್ಚು ಕಮ್ಮಿ ಎಲ್ಲ ಈ ಸಂಬಳಕ್ಕೆ ಹೋಗ್ತದೆ. ಹೋದ ಸತಿ ಮೂವತ್ತೇಳು ಸಾವಿರ ಇತ್ತು, ಈ ಸತಿ ಮೂವತ್ತೇಳು ಸಾವಿರ ಕೋಟಿ, ಮೂವತ್ತೇಳು ಸಾವಿರ ಕೋಟಿ ಇತ್ತು. ಈ ಸತಿ ನಲವತ್ತ ನಾಲ್ಕು ಸಾವಿರದ ಐನೂರು ಕೋಟಿ ಮಾನ್ಯ ಸಿದ್ದರಾಮಯ್ಯ ಅವರು ನನ್ನ ಇಲಾಖೆಗೆ ಒದಗಿಸ್ತಿದ್ದಾರೆ. ಅದನ್ನ ಒಳ್ಳೆ ರೀತಿಯಲ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ. ಸಮಸ್ಯೆಗಳು ಜಾಸ್ತಿ ಇದಾವೆ ನನ್ನ ಇಲಾಖೆಯಲ್ಲಿ, ಸಮಸ್ಯೆಗಳು ಜಾಸ್ತಿ. ಅದು ಈಗಲ್ಲ, ಮುಂಚೆಯಿಂದಲೇ ಅದು ಯಾರ್ಯಾರು ಹಿಂದೆ ಅಧಿಕಾರ ಮಾಡಿದ್ರು ಅವ್ರದ್ದೆಲ್ಲ ಇದೆ. ನೀವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ, ಯಾಕೆಂದ್ರೆ ನಾನು ಅದನ್ನ ಹೆಚ್ಚು ವಿಸ್ತರಣೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಇಲ್ಲಿ ಬಂದಾಗ ನೋಡಿದೆ, ಕಾಂಗ್ರೆಸ್ ಗ್ಯಾರಂಟಿ ಅಂತೇಳಿ ಸ್ಟಿಕ್ಕರ್ ಹಾಕಿದ್ದಾರೆ. ಇಲ್ಲಿ ಬರೀ ಮೂರೇ ಗ್ಯಾರಂಟಿ ಇದಾವೆ, ಯಾಕೋ ಇದು ಹಳೆ ಸ್ಟಿಕ್ಕರ್ ಇರಬೇಕು. ಎಲ್ಲಿ ಮೂರೇ ಇದಾವೆ ಇದ್ರೊಳಗೆ ಅಷ್ಟೇ, ಐದು ಇದಾವೆ ಇದರಲ್ಲಿ. ಇದು ಹಳೆ, ಮೋಸ್ಟ್ಲಿ ಹಳೆ ಸ್ಟಿಕ್ಕರ್ ಅಲ್ಲ. ಗ್ಯಾರಂಟಿ ಸೃಷ್ಟಿಕರ್ತ ಆ ಕಮಿಟಿಯಲ್ಲಿ ಇದ್ದಿದ್ದೆ ಮಧು ಬಂಗಾರಪ್ಪ. ಇಡೀ ರಾಜ್ಯದಲ್ಲಿ ಪರಮೇಶ್ವರ್ ಅವರ ಅಧ್ಯಕ್ಷ ಮಾಡಿ ನನಗೆ ಆ ಟೈಮಲ್ಲೂ ಸಿಕ್ಕಾಪಟ್ಟೆ ಕೆಲಸ ಕೊಟ್ಬಿಟ್ರು. ಒಂದ್ ಕಡೆ O B C president, state ಉಪಾಧ್ಯಕ್ಷ, ಮತ್ತೆ ಅಲ್ಲಿ ಮಂಗಳೂರು ಇನ್ಚಾರ್ಜ್ ಕೊಟ್ಬಿಟ್ರು. ಅದ್ರ ಜೊತೆಗೆ ಈ ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಉಪಾಧ್ಯಕ್ಷ ಆಗಿ ಮಾಡಿದ್ರು. ನಿಮಗೆಲ್ಲ ಗೊತ್ತಿಲ್ಲ, ಚುನಾವಣೆ ಸಂದರ್ಭದಲ್ಲಿ ನಾನು ಸುಮಾರು ಚುನಾವಣೆ ಘೋಷಣೆ ಆದ್ಮೇಲೆ ಎಂಟೂವರೆ ದಿವಸ ಬೆಂಗಳೂರಲ್ಲಿದ್ದೆ ನಾನು, ಕಂಟಿನ್ಯೂಸ್ ಅಲ್ಲ. ಇವತ್ತು ಬರೋದು, ಇವತ್ತಿಂದ ಮತ್ತೆ ಬೆಳಗ್ಗೆವರೆಗೂ ಇರೋದು, ಮತ್ತೆ ಹೋಗೋದು. ಯಾಕೆಂದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ನಾ ಹೋಗಿದ್ದು ಬರೀ ಐದೂವರೆ ದಿವಸ ಮಾತ್ರ.
ಬರೀ ಐದೂವರೆ ದಿವಸ ಹೋದೆ ನಾನು, ಮತ್ತೆ ಹೋಗೋಕೆ ಆಗ್ಲಿಲ್ಲ. ಸೊರಬ ತಾಲೂಕಿನ ಜನರು ಪುಣ್ಯಾತ್ಮರು, ಅವರೆಲ್ಲರ ಸಹಕಾರ, ಲೀಡರ್ ಇರ್ಬೋದು, ವೋಟರ್ಸ್ ಇರ್ಬೋದು, ಅವರೆಲ್ಲರೂ ಕೂಡ ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡಿದ್ರು. ಸುಮಾರು ಜನರು ಮುಖಂಡರು ನೀವು ಕೂಡ ಬಂದು ಎಲ್ಲ ನಿಮ್ ನಿಮ್ ಕೆಲಸನೂ ನೀವು ಮಾಡಿ ಹೋಗಿದ್ರಿ. ಅದನ್ನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಆದ್ರೆ ಬಹಳ ಅತಿ ಹೆಚ್ಚಿನ ಮತದಲ್ಲಿ ಇತಿಹಾಸ ಈ ನಮ್ಮ ಸೊರಬ ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಇಷ್ಟೊಂದು ಲೀಡ್ ಕೊಟ್ಟಿರ್ಲಿಲ್ಲ. ಸುಮಾರು ನಲವತ್ತೈದು ಸಾವಿರ ನಲವತ್ನಾಲ್ಕು ಸಾವಿರದ ಐನೂರು ಮತ ಲೀಡ್ ಕೊಟ್ಟರು ನನಗೆ. ಅಂದ್ರೆ ಇಡೀ ರಾಜ್ಯದಲ್ಲಿ ಟಾಪ್ ಟೆನ್ ಲೀಡ್ ಟೇಕರ್ಸ್ ಅಲ್ಲಿ ನಾನು ಕೂಡ ಇದ್ದೆ. ನಾನು ಟಾಪ್ ಫೈವ್ ಅಲ್ಲಿ ಇರೋಣ ಅನ್ಕೊಂಡೆ, ಆದ್ರೆ ನನ್ಕಿಂತ ಕೆಲವರು ಲೀಡ್ ತಗೊಂಡ್ರು, ನಾನು ಏನು ಮಾಡಕ್ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಅಷ್ಟು ಆಗ್ತಾವೆ, ಏನು ಮಾಡೋಕ್ಕಾಗಲ್ಲ. ಅದಾದ್ಮೇಲೆ ಸಚಿವರನ್ನು ಮಾಡಿದ್ರು, ಶಿಕ್ಷಣ ಸಚಿವರು ಮಾಡಿದ್ರು. ನನಗೆ ಈ ಇಲಾಖೆ ನನಗೆ ಎಂಥದ್ದು ತುದಿ ಬುಡ ಎಂಥದ್ದು ಗೊತ್ತಿರಲಿಲ್ಲ. ಮಿನಿಸ್ಟರ್ಗೆ ಅನುಭವ ಇಲ್ಲ ನಾನು, ಯಾಕಂದ್ರೆ ಎರಡನೇ ಸತಿ ಎಮ್ ಎಲ್ ಎ ಆದವನು. ಯಾವಾಗಲೂ ಪಕ್ಷದ ಸಂಘಟನೆ ಜಾಸ್ತಿ ಒತ್ತಲ್ಲ. ನಮ್ಮ ತಂದೆ ಬಂಗಾರಪ್ಪಾಜಿ ಇದ್ದಾಗ ಅವರಿದ್ದಾಗ ಈಗ ಕೆ ಸಿ ಪಿ ಅಂತ ಕೆಲವರು ನೆನಪು ಮಾಡಿದ್ರು. ಎಲ್ಲರೂ ನೀವೆಲ್ಲರೂ ಕೂಡ ಹೆಚ್ಚು ಕಮ್ಮಿ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ತಂದೆಯವರ ಅನ್ವಯಿಗಳ ಹೆಂಗೋ ಒಂದ್ಸತಿ ಭೇಟಿ ಮಾಡಿರ್ತೀರಿ. ಒಬ್ಬೊಬ್ರು ಕೂಡ ಯಾರು ನಮ್ಮ ತಂದೆಯವ್ರು ಗೊತ್ತಿಲ್ಲ ಅಂದೇ ಇಲ್ಲ. ಇಲ್ಲಿ ಮಧುವರೇ ಹೊಸಬ್ರು ಹಂಗ್ ನೋಡಿದ್ರೆ ನಾನೇ ಹೊಸಬ ಆಗ್ತೇನೆ. ಆದ್ರೆ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ, ಅವ್ರು ಯಾವುದೇ ಪಕ್ಷಕ್ಕೆ ಹೋಗಿ ಬಂದು ಅದೆಲ್ಲ ಆದ್ರೂ ವ್ಯಕ್ತಿಗತವಾಗಿ ನೀವೆಲ್ಲ ಬಹಳ ಪ್ರೀತಿಯಿಂದ ಕಂಡಿದ್ರಿ. ಮತ್ತೆ ಇವತ್ತು ಕೂಡ ನಾನು ಒ ಬಿ ಸಿ ಅಧ್ಯಕ್ಷನಾದಾಗಲೂ ಕೂಡ ನನಗೆ ಅನ್ಸ್ತಾ ಇತ್ತು, ಏನಪ್ಪ ನಮ್ಮ ತಂದೆಯವರು ಇಷ್ಟೊಂದು ಕೆಲಸ ಮಾಡಿದ್ದಾರೆ ಅಂತ. ಕೆಲಸ ಅಂದ್ರೆ ಅವ್ರ ಕಾರ್ಯಕ್ರಮಗಳು ಹೋಗಿದೆ ಅಂತ. ಆದ್ರೆ ಸಚಿವನಾಗಿ ಮಾ ನೋಡಿದಾಗ ಅದು ಬಹಳ ದೊಡ್ಡ ಮಟ್ಟಕ್ಕಿದೆ. ಬಂಗಾರಪ್ಪಾಜಿಯವರ ಕೊಡುಗೆ ಏನಿದೆಯಲ್ಲ ಅದು ಬಹಳ ದೊಡ್ಡ ಮಟ್ಟದಲ್ಲಿದೆ. ಯಾಕಂದ್ರೆ ಆಶ್ರಯ, ಆರಾಧನಾ, ಗ್ರಾಮೀಣ ಕೃಪಾಂಕ, ಇವತ್ತೇನಾದರೂ ರಾಜ್ಯದ ರೈತರು, ಸಿದ್ದರಾಮಯ್ಯ ಸಾಹೇಬರು ಮನೆ ಬೆಳಕು ಮಾಡಿದ್ರು, ಆದ್ರೆ ರೈತರಲ್ಲಿ ಜೀವನ ಬೆಳಕು ಮಾಡಿದ್ದೇನು ಅಂತೇಳಿ ಹತ್ತು ಎಚ್ ಪಿ ಕರೆಂಟ್ ಮೋಟರ್, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಎಲ್ಲೇ ಹೋದ್ರೂ ಕೂಡ. ನಿನ್ನೆ ಎಂತ ಮಳವಳ್ಳಿನ ಮಳವಳ್ಳಿ ಅಲ್ಲ, ಎಲ್ಲಿ ಹೋಗಿದ್ದೆ ನಿನ್ನೆನ ಮಾಲೂರ್ಗೆ ಹೋಗಿದ್ದೆ. ಅದು ಹೆಂಗೆ ಮೊನ್ನೆ ನೈಟ್ ಮಂಗಳೂರಿಗೆ ಹೋಗಿದ್ದು, ನನ್ನ ಕಾರ್ಯಕ್ರಮ ಮುಗಿಸಿದ್ದು ಬೈಂದೂರಲ್ಲಿ, ಬೆಳಗ್ಗೆ ಫ್ಲೈಟಲ್ಲಿ ಬಂದೆ. ಬಂದು ಹಾಗೆ ಏರ್ಪೋರ್ಟಿಂದಾನೇ ಅಲ್ಲೇ ಮಾಲೂರಿಗೆ ಹೋಗಿ, ದೇವನಹಳ್ಳಿಗೆ ಹೋಗಿ ಮಾಲೂರಿಗೆ ಹೋಗಿ ರಾತ್ರಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಬಂದಿದ್ದು. ಅಂದ್ರೆ ಕಂಟಿನ್ಯೂಸ್ ನನಗೆ ಕೆಲಸಗಳನ್ನ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ದಾರೆ. ಮತ್ತೆ ಈಗ ನಾಳೆ ಬೆಳಗ್ಗೆ ಎಂಟೂವರೆಗೆ ಗುಲ್ಬರ್ಗಾಗೆ ಹೋಗ್ತೀನಿ ಫ್ಲೈಟಲ್ಲಿ, ಎರಡು ತಾಸಿದ್ದು ಮತ್ತೆ ಒಂದೂವರೆ ಎರಡು ಗಂಟೆಗೆ ವಾಪಸ್ ಬಂದ್ಬಿಡ್ತೀನಿ. ಯಾಕೆಂದ್ರೆ ಅಲ್ಲಿ ನನ್ನ ಇಲಾಖೆಗೆ ಕೆ ಕೆ ಆರ್ ಡಿ ಬಿ ಇಂದ ಸುಮಾರು ಏಳ್ನೂರ ಐವತ್ತು ಕೋಟಿ ನನ್ನ ಇಲಾಖೆಗೆ ನಾವು ಖರ್ಚು ಮಾಡ್ತಾ ಇದೀವಿ ಬರೀ. ಯಾಕಂದ್ರೆ ನಮ್ಮ ಶಿಕ್ಷಣದಲ್ಲಿ ಆ ಕಲ್ಯಾಣ ಕರ್ನಾಟಕದಲ್ಲಿ ಬಹಳ ಹಿಂದು ಹಿಂದಾಕ್ಬಿಟ್ಟಿದ್ದಾರೆ, ಬಹಳ ಅಸಹ್ಯ ಅಲ್ಲೆಲ್ಲ ನೋಡಿದ್ರೆ. ಅದಕ್ಕೆ ಅವರಿಗೆ ಹೆಚ್ಚು ಅನುದಾನ ಕೊಟ್ಟು, ಅವ್ರಿಗೆ ಸಹಕಾರ ಕೊಟ್ಟು, ಟೀಚರ್ಸ್ ಕೊಟ್ಟು, ನೀವೆಲ್ಲ ನೋಡಿದ್ರಿ ಟೀಚರ್ಸ್ ತಗೊಂಡ್ವಿ. ಒಂದು ಮಠ ಇರೋದನ್ನ ಎರಡು ಮೊಟ್ಟೆ ಮಾಡಿದ್ವಿ, ಮತ್ತು ಮೊನ್ನೆ ರಾಗಿ ಮಾಲ್ಟ್ ಕೊಟ್ವಿ. ಮತ್ತೆ ಈಗ ಪಠ್ಯ ಪುಸ್ತಕ ಪರಿಷ್ಕರಣೆ ನಾನು ಮುಂಚೆನೆ ಹೇಳಿದ್ದೆ, ಯಾಕಂದ್ರೆ ಚುನಾವಣೆ ಪ್ರಣಾಳಿಕೆಯಲ್ಲಿ ನಾನೇ ಹಾಕ್ಸಿದ್ದದು. ಯಾಕಂದ್ರೆ ಅದ್ರೊಳಗೆಲ್ಲ ಈ ಬಿಜೆಪಿಯವರು ಎಲ್ಲ ದುರ್ಬುದ್ಧಿ ಅವರಿಗೆ, ಮಕ್ಕಳನ್ನ ಆ ಕೆಟ್ಟ ಅವ್ರಿಗೆ ಗೊತ್ತೇ ಇಲ್ಲ. ಅವ್ರು ಎಷ್ಟು ಅವ್ರು ಎಷ್ಟು ನೀತಿಗೆಟ್ಟವ್ರು ಅಂದ್ರೆ ಅವ್ರ ಸ್ವಂತ ಮಕ್ಕಳು ಓದ್ತಿರ್ತಾರೆ ಆ ಶಾಲೆಯಲ್ಲಿ, ಅದ್ ಹೋಗಿ ಕೆಟ್ಟ ಬುದ್ಧಿ ಹಾಕ್ತಾರೆ ಅದ್ರೊಳಗೆ. ಅದನ್ನೆಲ್ಲ ನೋಡಿ ನನಗೂ ಸಿಟ್ಟು ಬಂದು ಅದಕ್ಕೆ ಒಂದ್ಸತಿ ವಿಧಾನಸೌಧದಲ್ಲಿ ಎಲ್ಲಿ ಹೋದ್ರು ಪಠ್ಯ ಪುಸ್ತಕ ಪರಿಷ್ಕರಣೆ ಮಾಡಿದ್ರ, ಅದ್ಯಾಕೆ ಮಾಡಿದ್ರಿ, ಇದ್ಯಾಕೆ ಮಾಡಿದ್ರ ಕೇಳಿ ಕೇಳಿ ಹೇಳಿ ಮೀಡಿಯಾದವ್ರು ಒಂದ್ಸತಿ ಕೇಳಿದ್ರೆ ಹೋಗೋ ಮಾರ್ರೆ ತಂದಿಲ್ಲ ಕಿತ್ತು ಬಿಸಾಕ್ದೆ ಅಂದ್ಬಿಟ್ಟೆ. ಅದಾದ ತಕ್ಷಣ ಅವ್ರು ಬಿಜೆಪಿ ಅವ್ರು ಅಂತ ನಾನು ಹೇಳಿದೆ, ನೀವು ಹಿಂಗೆ ಮಾಡ್ಕಿಂತ ಕೂತ್ಕೊಂಡ್ರೆ ಕರ್ನಾಟಕದಿಂದ ಜನರೇ ನಿಮ್ಮನ್ನು ಕಿತ್ತು ಬಿಸಾಕ್ತಾರೆ, ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆದ್ರೆ ಕಾರ್ಯಕ್ರಮಗಳನ್ನು ನೋಡಿ ಅನುಷ್ಠಾನ ಮಾಡಿದ್ವಿ. ಎರಡ್ ಸಾವಿರ ರೂಪಾಯಿ ನಾವೆಲ್ಲ ಹೋಗ್ತೀವಲ್ಲ ಇವಾಗ. ಮೊನ್ನೆ ನನ್ನ ಶಿವಮೊಗ್ಗದಲ್ಲಿ ಸುಮಾರು ಒಂದು ಲಕ್ಷ ಜನರು ಹೆಚ್ಚು ಕಮ್ಮಿ ಒ ಬಿ ಸಿ ಇದು ನಮ್ಮ ಗ್ಯಾರಂಟಿ ಕಾರ್ಯಕ್ರಮ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರು ಬಂದಿದ್ರು. ಅವ್ರು ಬಂದು ಸುಸ್ತೊಡೆದೋಗ್ಬಿಟ್ರು, ಏನ್ ಮೋದಿ ಇಷ್ಟೊಂದು ಜನರು. ನಾನು ಅದೆಲ್ಲ ಗ್ಯಾರಂಟಿ ಮಹಿಮೆ, ಅದು ನಾವೇನು ಮಾಡೋಕ್ಕಾಗಲ್ಲ. ಅದ್ರೊಳಗೆ ಎಂಬತ್ತೈದು ಪರ್ಸೆಂಟ್ ಬರೀ ಹೆಂಗಸರೇ ಇದ್ದಾರೆ. ಕೈ ಎತ್ತಿಸ್ದೆ, ಆಶೀರ್ವಾದ ಮಾಡ್ರಿ ಅಂದೆ. ಎರಡ್ ಸಾವಿರ ರೂಪಾಯಿ ಯಾರು ತಗೊಂಡಿದ್ರು ಕೈ ಎತ್ತರಿ ಅಂದ್ರೆ ಕೈ ಎತ್ತಿದ್ರು. ಯಾರು ಫ್ರೀ ಕರೆಂಟ್ ನಿಮ್ಮ ಮನೇಲಿ ಇವತ್ತು, ಮುಂಚೆ ಎಲ್ಲ ಕರೆಂಟ್ ಮೀಟರ್ ಕಟ್ ಮಾಡೋರು, ಈಗ ಬಿಲ್ಲೇ ಬರಲ್ಲ ಕಟ್ ಮಾಡಕ್ಕೆ. ಮತ್ತೆ ಹತ್ತು ಕೆ ಜಿ ಅಕ್ಕಿ. ಲೇಡೀಸ್ ಯಾರ್ಯಾರು ನೀವೆಲ್ಲ ಹೆಂಗಸರು ಮತ್ತೆ ನಮ್ಮ ಅಕ್ಕ ತಂಗಿಯವರೆಲ್ಲ ಯಾರು ನೀವು ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ಓಡಾಡ್ತೀರಿ, ಎಲ್ಲರೂ ಕೈ ಎತ್ತುತ್ತಾರೆ. ಅಂದ್ರೆ ನಮ್ಮ ಗ್ಯಾರಂಟಿ ಎಷ್ಟು ಮಟ್ಟಿಗೆ ಹೋಗಿದೆ ಅಂದ್ರೆ ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಿದೆ. ಕೊನೆಗೆ ಏನಂದ್ಬಿಟ್ರೆ ಭಾಷಣದೊಳಗೆ ನಾನು ಸ್ವಲ್ಪ ಎಮೋಷನಲ್ ಆಗಿ ಹೇಳಿದವರಿಗೆ, ಈ ಸರ್ಕಾರ ಹೆತ್ತದವರು ನೀವು, ನೀವು ಒಂದೇ ತಾಯಂದ್ರು, ನೀವು ಈ ಸರ್ಕಾರನ ಹೆತ್ತಿದ್ದೀರಾ, ಮುಂದೆ ಮತ್ತೆ ಈ ಸರ್ಕಾರನ ಜವಾಬ್ದಾರಿ ನಿಮ್ದೇ ಅಂತ ಹೇಳ್ಬಿಟ್ಟೆ. ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಅಂದ್ರೆ ಇವತ್ತು ಎಲ್ಲ ಕೈ ಎತ್ತಿಸ್ತೀನಿ, ಆಮೇಲೆ ಹೇಳ್ತೀನಿ ನೀವು ಯಾರಿಗೆ ವೋಟ್ ಮಾಡಿದ್ರಿ ಅಂತ ಮಾತ್ರ ಕೇಳಲ್ಲ. ಆದ್ರೆ ಮುಂದೆ ನೀವು ತೀರ್ಮಾನ ಮಾಡೋದು ನಿಮ್ಮ ಪರವಾಗಿರತಕ್ಕಂಥ ಸರ್ಕಾರ ಇವತ್ತು ನಮ್ಮದಿತ್ತು ಅಂದ್ರೆ ನೀವು ಮಾಡ್ಬೇಕಾಗುತ್ತೆ ಅಂತೇಳಿ ಈ ತರ ಎಲ್ಲ ಎಲ್ಲ ಕಡೆನೂ ಪಾಸಿಟಿವ್ ಆಗಿದೆ. ಈ ಹಿಂದುತ್ವ ಅವೆಲ್ಲ ನಡೆಯೋದಿಲ್ಲ. ಈ ರಾಮ ಗೀಮ ಇವನ್ನೆಲ್ಲ ತಗೊಂಡ್ ಬರ್ತಾರೆ, ತಪ್ಪದು. ರಾಮನ ನೋಡಿ ಬೀದಿ ಬೀದಿಯಲ್ಲಿ ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ರಾಮನ ಕರ್ಕೊಂಡ್ ಬಂದ್ಬಿಟ್ಟು ನ್ಯಾಷನಲ್ ಹೈವೇಲಿ ಡಿಜಿಟಲ್ ಬ್ರ್ಯಾಂಡ್ ಎಂತದ ಪ್ರಿಂಟ್ ಹಾಕೋದು, ಒಂದ್ ದಿವಸ ನೋಡ್ತಾನೆ, ಆಮೇಲೆ ಇಲ್ಲೇ ಇಲ್ಲ, ಎಲ್ಲ ಇದ್ದಾನೆ ಅಂದ್ರೆ ದಾರಿಯಲ್ಲಿ ಬಿದ್ದಿರ್ತದೆ ಅದು. ಅದನ್ನ ತೆಗಿಯೋರು ಯಾರು ಇಲ್ಲ. ನಾನು ಹೋಗಿ ಬೈಂದೂರಲ್ಲಿ ಬಿಜೆಪಿ ಎಂ ಎಲ್ ಎ ಇದ್ದಾರೆ, ಬಿಜೆಪಿ ಅವರೆಲ್ಲರೂ ಯಾರು ಅಧ್ಯಕ್ಷರು ಅವರೆಲ್ಲರೂ ಇದ್ರು ಬಿಜೆಪಿ ಅವ್ರ ಎದುರುಗಡೆನೆ ಹೇಳಿದೆ ನಾನು, ನೀವೆಲ್ಲ ಅಯೋಧ್ಯೆ ರಾಮನ್ ತಂದು ಬೀದಿ ಬೀದಿಯಲ್ಲಿ ಹಾಕಿ ಆ ಮಂಗಳಾರತಿನ ಯಾ ಯಾರ ರಾಮನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿ, ಇದ್ದಿದ್ದೇ ಒಂದು ಅಯೋಧ್ಯೆ ರಾಮ, ಅದನ್ನ ಬೀದಿ ಬೀದಿಗೆ ಹಾಕಿ ಅವು ಎಲ್ಲ ಜಟಕ ಗಾಡಿ ನಡ್ಕೊಂಡು ಹೋಗ್ತದೆ, ಜನರು ನಡ್ಕೊಂಡು ಹೋಗ್ತಾರೆ, ಅದನ್ನೆಲ್ಲ ಇದ್ ಮಾಡ್ತಾರೆ. ತಪ್ಪು. ಒಂದು ತಿಳ್ಕೊಳ್ಳಿ, ನೀವು ಭಕ್ತಿ ತೋರಿಸ್ಬೇಕು ಅಂದ್ರೆ ಬಂಗಾರಪ್ಪಾಜಿಯವ್ರು ತೋರಿಸಿದ್ರು. ಏನು ಚಿಕ್ಕ ಚಿಕ್ಕ ಗುಡಿಯಲ್ಲಿ ಎಲ್ಲಾ ಜಾತಿ ಸಮಾಜದಲ್ಲೂ ಇನ್ಕ್ಲೂಡಿಂಗ್ ರಾಮಂದು ಒಂದೇ ಹಳ್ಳಿಯಲ್ಲೆಲ್ಲ ರಾಮನ್ ದೇವಸ್ಥಾನ ಇಲ್ಲ, ನಿಮ್ ನಿಮ್ಮಲ್ಲೂ ಇದೆ. ಮೂವತ್ತು ವರ್ಷದಿಂದ ಅದಕ್ಕೆ ಮಂಗಳಾರತಿ ಮಾಡೋರೇ ಇರ್ಲಿಲ್ಲ.
ನೀವು ಕರೆಕ್ಟಾಗಿ ನೋಡಿ, ಮಂಗಳಾರತಿನೇ ಮಾಡಿದ್ರೆ ಎಷ್ಟೋ ದೇವಸ್ಥಾನಕ್ಕೆ ಯಾರು ಬಾಗ್ಲು ತೆಗಿತಾರಲ್ಲ, ಬಾಗ್ಲೇ ಇರ್ಲಿಲ್ಲ ಅವಕ್ಕೆ. ಆ ದೇವರಿಗೆ ಸ್ನಾನನೂ ಮಾಡಿಸ್ತಾ ಇರ್ಲಿಲ್ಲ. ಕರಿಯಮ್ಮ ಮರಿಯಮ್ಮ ಇವೆಲ್ಲ ಇದ್ರೆ ಎಲ್ಲಿ ಯಾರು ಮಾಡ್ತಾ ಇದ್ರು? ಯಾರು ಮಾಡ್ತಾ ಇರಲಿಲ್ಲ. ಬರೀ ದೊಡ್ಡ ದೊಡ್ಡ ದೇವಸ್ಥಾನ ಮಾತ್ರ ಉದ್ಧಾರ ಆಗೋವು, ಚಿಕ್ಕ ಚಿಕ್ಕ ದೇವಸ್ಥಾನ ಆಗ್ತಿರ್ಲಿಲ್ಲ. ಅದಕ್ಕೆ ಸ್ನಾನ ಮಾಡಿಸ್ತಾ ಇರ್ಲಿಲ್ಲ, ಹೂ ಹಾಕ್ತಾ ಇರಲಿಲ್ಲ, ಮಂಗಳಾರತಿ ಮಾಡ್ತಾ ಇರ್ಲಿಲ್ಲ. ಬಂಗಾರಪ್ಪಾಜಿಯವರು ಒಂದೇ ಒಂದು ಕಾರ್ಯಕ್ರಮ ಕೊಟ್ಟರು, ಆರಾಧನಾ ಅಂತ. ಎಲ್ಲ ದೇವರಿಗೂ ಮಂಗಳಾರತಿ ಮತ್ತು ದೀಪ ಬರ್ತಕ್ಕಂಥ ಕಾರ್ಯ ಇಂಥದ್ದು ಮಾಡ್ಬೇಕು. ಅಂದ್ರೆ ದೊಡ್ಡ ಗುಡಿ ಕಟ್ಟಿದ ತಕ್ಷಣ ಅಲ್ಲಿ ದೇವರೇನು ಬಂದು ನಿಮಗೇನು ವರ ಕೊಡೋದಿಲ್ಲ, ಗ್ಯಾರಂಟಿ ಕೊಡೋದಿಲ್ಲ. ನೀವು ಇದು ಮಾಡೋದು ಅದನ್ನ ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು. ಭಕ್ತಿ ಬರ್ತದೆ, ಇಲ್ಲಿಂದ ಬರ್ತದೆ. ಬಿಜೆಪಿಯವ್ರಿಗೆ ಅಲ್ಲಿಂದ ಕೆಟ್ಟ ಬುದ್ಧಿ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಅವ್ರಿಗೆ, ಬರೀ ದುರ್ಬುದ್ಧಿ. ಅದನ್ನ ಓಪನ್ ಆಗಿ ಅವ್ರ ಎದುರುಗಡೆನೆ ಹೇಳಿ ಬಂದೆ. ಆ ಜನರು ಅವ್ರ ಎದುರುಗಡೆನೆ ಚಪ್ಪಾಳೆ ಹೊಡೆದವ್ರು, ಚಪ್ಪಾಳೆ ಹೊಡೆದವರೆಲ್ಲ ಬಿಜೆಪಿ ಓಟ್ ಹಾಕಿದವ್ರೆ. ಏನು ಮಾಡೋಕ್ಕಲ್ಲ, ಹಿಂಗಾದ್ರೂ ಬದಲಾವಣೆ ಮಾಡ್ಬೇಕಲ್ಲ. ಯಾಕೆಂದ್ರೆ ಮಾತಾಡಕ್ ನಮಗೆ ಈ ಹಕ್ಕಿದೆ. ಯಾಕೆ ಹೇಳ್ರಿ, ನಮ್ ಗ್ಯಾರಂಟಿ ಅಲ್ಲಿ ವಾರಂಟಿ ಕರೆಕ್ಟಾಗಿ ನಡೀತೈತೆ ಅವ್ರ ಕೆಲಸ, ಅದಕ್ಕೆ ಚಪ್ಪಾಳೆ ಹೊಡೆದೇ ಹೊಡಿತಾರೆ. ಯಾಕೆಂದ್ರೆ ನಮ್ಮ ಋಣದಲ್ಲಿ ಇದ್ದಾರೆ ಇವತ್ತು, ನಮ್ಮ ಸರ್ಕಾರದ ಋಣದಲ್ಲಿ ಇದ್ದಾರೆ. ಅದಕ್ಕೆ ಆ ರೀತಿ ತಗೊಂಡು ಹೋಗ್ತಾ ಇದ್ವಿ. ನೋಡೋಣ, ಕರ್ನಾಟಕ ರಾಜ್ಯದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಅಗ್ರೆಸಿವ್ ಆಗಿ ಸ್ವಲ್ಪ ಚುನಾವಣೆ ಮಾಡಬೇಕಾಗತ್ತೆ, ಅದನ್ನ ಮಾಡ್ತಾರೆ. ಯಾಕಂದ್ರೆ ಸರ್ಕಾರನೂ ಇರೋದ್ರಿಂದ ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತೆಲ್ಲ ಪಕ್ಷದ ಎಲ್ಲರೂ ಮುಖಂಡರು ಕೂಡ ಸ್ವಲ್ಪ ಒತ್ತನ್ನು ಕೊಟ್ಟು ಚೆನ್ನಾಗಿ ನಾವು ಸಂಘಟನೆಯನ್ನ ಮಾಡ್ಕೊಂಡು ಹೋದ್ರೆ ನನಗೆ ವಿಶ್ವಾಸ ಇದೆ, ಇಪ್ಪತ್ತು ಮೇಲೆ ಗೆಲ್ಲಬೇಕು ಅಂತೇಳಿ ಬಹಳ ಆಸೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಬಹಳ ಆಸೆ ಇಟ್ಕೊಂಡಿದ್ದಾರೆ. ಅದನ್ನೆಲ್ಲರೂ ಕೂಡ ನಾವೆಲ್ಲ ಕೈ ಜೋಡಿಸ್ಬೇಕಾಗತ್ತೆ. ನಾನು ಸ್ವಲ್ಪ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಹಿಂದೆನೂ ನಾನು ಕೂಡ ಬಂದು ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು. ಆದ್ರೆ ಈ ಎರಡು ಮೂರು ತಿಂಗಳು ಏನ್ ಮಾಡಿದೆ, ಚುನಾವಣೆ ಬರುತ್ತೆ ಅಂತೇಳಿ ನನ್ನ ಇಲಾಖೆಯಿಂದ ಫಸ್ಟ್ ನನಗೇನು ಅರ್ಥನೇ ಆಗ್ತಿರ್ಲಿಲ್ಲ. ನನ್ನ ಇಲಾಖೆ ದಿನ ಹೋಗೋದು ನಾಲ್ಕು ನಾಲ್ಕು ತಾಸು ಟ್ರೈನಿಂಗ್ ತಗೊಂಡಿದ್ದೀನಿ ನಾನು. ಎಪ್ಪತ್ತೈದು ದಿವಸ ಟ್ರೈನಿಂಗ್ ತಗೊಂಡಿದ್ದೀನಿ. ನಾಲ್ಕು ನಾಲ್ಕು I A S officers ಅವರೆಲ್ಲರೂ ಕೂಡ ಕೂತ್ಕೊಂಡು ನನಗೆ ಇಲಾಖೆ ಬಗ್ಗೆ ಹೇಳೋರು. ಯಾಕೆಂದ್ರೆ ಬಹಳ ದೊಡ್ಡ ಇಲಾಖೆ, ಆ ಆಫೀಸೇ ಒಂದು ಇಪ್ಪತ್ತೇನೋ ಆಫೀಸ್ ಇದಾವೆ ನಮ್ಮ, ಅದು ಎಲ್ಲೆಲ್ಲಿ ಅಂತಾನೆ ಗೊತ್ತಾಗಲ್ಲ. ನಾನು ಇನ್ನೂ ಎಷ್ಟೋ ಆಫೀಸಿಗೆ ಹೋಗಲ್ಲ ನಾನು. ಅದಕ್ಕೆ ಅದು ಇಲಾಖೆ ದೊಡ್ಡದಿರೋದ್ರಿಂದ ಆ ಕಾರಣದಿಂದ ಮಾತ್ರ ಬರಲಿಲ್ಲ. ಕೆಲವು ಸತಿ ಏನಾಗುತ್ತೆ, ಟೈಮ್ ಇದ್ದಾಗಲೂ ನಮಗೆ ನೆನಪಿರೋದಿಲ್ಲ. ಆದರೆ ಇವತ್ತು ಬಂದಿದೆ, ಇಲ್ಲಿ ಬಂದ್ಮೇಲೆ ಅನಿಸ್ತಾ ಇದೆ, ಇಲ್ಲ ಇದು ರೆಗ್ಯುಲರ್ ಆಗಿ ಬರ್ಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಮನೆ ಯಾವುದು ಅಂತ ಹೇಳಿದ್ರೆ ಇದು ನಮ್ಮ ಮನೆ ಒರಿಜಿನಲ್. ವಿಧಾನಸೌಧದಲ್ಲಿ ಸಿಕ್ಕೋದು ನಮಗೆ ಟೆಂಪ್ರವರಿ ಮಾತ್ರ, ಪರ್ಮನೆಂಟ್ ಅಲ್ಲ. ಪರ್ಮನೆಂಟ್ ಬೇಕು, ಆದ್ರೆ ಸಿಗಲ್ಲ ನಮಗೆ. ಅದು ಏನೇ ಮಾಡಿದ್ರು ಅದು ಚೇಂಜ್ ಆಗ್ತಾ ಇರ್ತದೆ. ಅದು ಪಕ್ಷನಾದ್ರೂ ಚೇಂಜ್ ಆಗ್ತದೆ, ಇಲ್ಲಾಂದ್ರೆ ವ್ಯಕ್ತಿಗಳು ಚೇಂಜ್ ಆಗ್ತಾರೆ. ಅದೇ ಪಕ್ಷದ ಅದೇ ಪಕ್ಷ ನಮ್ಮ ಕಾಂಗ್ರೆಸ್ ಪರ್ಮನೆಂಟ್ ಆಗಿರ್ಲಿ, ಆದ್ರೆ ವ್ಯಕ್ತಿಗಳು ಚೇಂಜ್ ಆಗ್ತಾರೆ. ಆದ್ರೆ ಈ ಇಲ್ಲಿ ಇದು ಚೇಂಜ್ ಆಗಲ್ಲ. ಇದನ್ನು ಕೂಡ ನಮಗೆ ಸಿಕ್ಕಾಗ ಇಲ್ಲಿಂದ ಬಂದಿದ್ದೀವಿ ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಮರಿಬಾರ್ದು. ಯಾಕಂದ್ರೆ ಕಾರ್ಯಕರ್ತರು ಇರ್ತಾರೆ, ಮುಖಂಡರು ಇರ್ತಾರೆ, ಬೇರೆ ಬೇರೆ ವಿಂಗ್ ಇರ್ತಾರೆ, ಬೇರೆ ಬೇರೆ ವಿಂಗ್ಸ್ ಅವರು ಇರ್ತಾರೆ. ಇವತ್ತು ನೋಡಿ, ಇವತ್ತು ಧರ್ಮಸೇನ ಅವ್ರು ಬಂದು ಕೂತ್ಕೊಂಡಿದ್ದಾರೆ. ಈ ತರ ಎಲ್ಲ ನಾವು ಬರ್ಬೇಕು. ಇಂಟೆಕ್ ಅವ್ರು ಬಂದಾರೆ, ನಮ್ಮ ಕಾರ್ಮಿಕ ವಿಭಾಗದಿಂದ ನಾವೆಲ್ಲ ಹಿಂಗೆ ಕುತ್ಕೊಂಡಾಗ ಮಾತ್ರ ಪಕ್ಷ ಒಂದಿದೆ ಅನ್ಸುತ್ತೆ, ಇಲ್ಲಾಂದ್ರೆ ಎಲ್ಲ ಪೀಸ್ ಪೀಸ್ ಆಗಿ ಕಾಣಿಸ್ತದೆ. ಅದಕ್ಕೆ ನನಗೆ ಸಂತೋಷ ಇದೆ. ಆಯ್ತು, ಈಗ ನಾನು ಅದನ್ನ ರಿಪೇರಿ ಮಾಡೋಕ್ಕಾಗಲ್ಲ, ಏಳೆಂಟು ತಿಂಗಳು ನಾ ಇಲ್ಲಿ ಬಂದು ಬರದೇ ಇರೋದು. ಅದನ್ನ ಹೆಂಗ್ ಮಾಡ್ಬೋದು ಅಂದ್ರೆ ಜಾಸ್ತಿ ಇಲ್ಲಿ ಬರಂಗ್ ಮಾಡ್ಕೊಂಡ್ಬಿಟ್ರೆ ಅದೆಲ್ಲ ಮರ್ತು ಹೋಗ್ಬಿಡ್ತದೆ. ನಿಮಗೆ ಸ್ಪಂದನೆ ಮಾಡ್ತಕ್ಕಂಥದ್ದು ಕೆಲಸವನ್ನ ನಾ ಮಾಡ್ತೀನಿ. ಅದ್ರ ಜೊತೆಗೆ ಕೆಲವು ಅಧಿಕಾರದ ಬಗ್ಗೆ ಎಲ್ಲ ನೀವು ಹೇಳಿದ್ರಿ. ಅದನ್ನ ಈಗ ಸದ್ಯಕ್ಕೆ ಏನಾದ್ರು ನಾನು ಆ, ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಇಲ್ಲ ಮಾನ್ಯ ಮುಖ್ಯಮಂತ್ರಿಗೆ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಈಗೇನಾದ್ರು ಹೋದ್ರೆ ಮೋಸ್ಟ್ಲಿ ನಂಗೆ ಹೊಡಿತಾರೆ ಸದ್ಯಕ್ಕೆ. ಯಾಕಂದ್ರೆ ಅದು ಕ್ಯಾಬಿನೆಟ್ ಅಲ್ಲೂ ಹೇಳ್ಬಿಟ್ಟಾರೆ. ಅವರು ಇವರು ಏನಾದ್ರು ಹೇಳಕ್ ಹೋಗ್ತಾರ, ನಾ ಹೇಳಕ್ಕೆ ಹೋಗಲ್ಲ. ಯಾಕಂದ್ರೆ ಹೋದವರೆಲ್ಲ ಬೈಸ್ಕಿದ್ದಾರೆ, ಇನ್ನು ನಾನು ಯಾಕೆ ಸುಮ್ಮನೆ ಫ್ರೀಯಾಗಿ ಬೈಸ್ಕೆ ಬರ್ಬೇಕು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಆದ್ರೆ ಒತ್ತಡ ಅವ್ರ ಮೇಲೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇದೆ. ಹೋದ ತಕ್ಷಣ ಏನಾದ್ರು ಇವ್ನು ಅದಕ್ಕೆ ಬಂದಾನ ಅನ್ಸ್ಬಿಡ್ತದೆ ಅವರಿಗೆ ಮೋಸ್ಟ್ಲಿ. ಅದಕ್ಕೆ ನಾನು ನನ್ನ ಜವಾಬ್ದಾರಿಯನ್ನ ಆಮ್, ಕೆಲವರು ಮೆಂಬರ್ ಮಾಡೋದಿರ್ಲಿ, ಕೆಲವ್ರನ್ನ ಒಳ್ಳೆ ಸ್ಥಾನಮಾನ ನಿಗಮಂಡಲಿ ಸಿಗ್ತಕ್ಕಂಥದ್ದನ್ನ ಇನ್ನೇನು ನಾಲ್ಕು ದಿವಸದೊಳಗೆ ನಾನು ಮ್ಯಾಜಿಕ್ ಮಾಡೋಕ್ಕಾಗಲ್ಲ, ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ. ಆದರೆ ಚುನಾವಣೆ ಆದ ತಕ್ಷಣ ಅಷ್ಟರೊಳಗೇನೆ ಒಂದೆರಡು ಸತಿ ಇಲ್ಲಿ ಬಂದು ಹೋಗೋಣ. ಯಾಕೆಂದ್ರೆ ಮೀಟಿಂಗ್ ಎಲ್ಲ ಮಾಡಿ ಅದು ಹೋಗ್ಬೇಕು, ಇದೆಲ್ಲ ಆಕ್ಟಿವ್ ಇದೆ ಅಂತ ಹೇಳಿ ಹೋಗ್ಬೇಕಾಗ್ತದೆ. ಆದ್ರೆ ಮುಂದೆ ಅದನ್ನು ಸೂಕ್ಷ್ಮವಾಗಿ ನೋಡಿಕೊಂಡು ಅಧ್ಯಕ್ಷರಿಗೆ ಹೇಳ್ತೀನಿ. ಯಾಕೆಂದ್ರೆ ಫಿಫ್ಟಿ ಫೈವ್ ಪರ್ಸೆಂಟ್ ನಾವು ಇರಬೇಕಾದ್ರೆ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ನಮಗೆ ರೆಕಗ್ನಿಷನ್ ಬರಲಿಲ್ಲ ಅಂದ್ರೆ ನಾಳೆ ವಿಶ್ವಾಸ ಬರೋದಿಲ್ಲ, ವಿಶ್ವಾಸ ಬರೋದಿಲ್ಲ. ಅದನ್ನ ನಾನು ಜವಾಬ್ದಾರಿ ತಗೋತೀನಿ. ಯಾಕಂದ್ರೆ ಒಬ್ಬ ಒ ಬಿ ಸಿ ಅಧ್ಯಕ್ಷನಾಗಿ ನಾನು ತಗೊಳ್ಳಿಲ್ಲ ಅಂದ್ರೆ ತಪ್ಪಾಗ್ತದೆ. ನಾನು ಕೂಡ ಹೇಳಿದ್ದೆ, ಒ ಬಿ ಸಿ ಅವರು ಬೇರೆಯವ್ರು ಯಾರಿಗಾರು ಕೊಡಿ, ಯಾಕಂದ್ರೆ ಅಧಿಕಾರ ಇದೆ, ನನಗೂ ಸಮಯ ಆಗ್ತಾ ಇಲ್ಲ ಅಂತೇಳಿ. ಅವರು ಮೋಸ್ಟ್ಲಿ ಚುನಾವಣೆ ಇರೋದ್ರಿಂದ ಇವಾಗೆಲ್ಲ ಬೇಡ ಮಧು, ನೀವೇ ಇದ್ಬಿಡಿ ಅಂತ ನಾನು ಹೇಳಿದೆ. ಇಲ್ಲೂ ಕೆಲಸನೇ ಮಾಡ್ತಾ ಇಲ್ಲ, ಯಾಕೆ ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ ಹೇಳಿದ್ದೆ. ಅದೇನೋ ಅವರು ಸುಮ್ಮನೆ ಇದ್ದಾರೆ, ನಾನು ಸುಮ್ಮನೆ ಆಗಿದ್ದೀನಿ. ಆಗ್ಲಿ, ಈಗ ಚುನಾವಣೆ ಮುಗಿದ ಮೇಲೆ ಅದು ಮುಂದೆ ಏನಾಗ್ತದೆ. ನಾನು ಅಧ್ಯಕ್ಷನಾಗಿ ಇಲ್ಲ ಅಂದ್ರೂ ಕೂಡ ನನ್ನ ಜವಾಬ್ದಾರಿ ಮಾತ್ರ ಒ ಬಿ ಸಿ ಪರವಾಗಿ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಅದು ನಾನು ಯಾಕಂದ್ರೆ ನಾನು ಅಲ್ಲಿಂದ ಬಂದು ನಾನು ಮರ್ತು ಬಿಟ್ಟರೆ ತಪ್ಪಾಗುತ್ತೆ. ಇಲ್ಲಪ್ಪ ಮಧುರಾದ್ರು ಇಲ್ಲಿಂದಾನೆ ಮಿನಿಸ್ಟರ್ ಆದ್ರು ಹೋದ್ರು ಮತ್ತೆ ಇತ್ಲಾಗ ಬಂದಿಲ್ಲ ಅಲ್ಲ. ನಾನು ಎಲ್ಲೇ ಇದ್ರೇನು ಮತ್ತೆ ನಾನು ಗ್ಯಾರಂಟಿ ಇಲ್ಲಿ ಮೀಟಿಂಗಿಗೆ ಬರ್ತೀನಿ. ಒ ಬಿ ಸಿ ಪ್ರೆಸಿಡೆಂಟ್ ಇಲ್ಲ ಅಂದ್ರೂ ಒ ಬಿ ಸಿ ಮೆಂಬರ್ ಆದರೂ ಈ ಪ- ಈ- ಈ- ಈ ನನ್ನ ಇಲಾಖೆಗೆ ನನ್ನ ಇದಕ್ಕೆ ಅಲ್ಲ, ಏನೇ ಆಗಲಿ ಸಿ ಪಕ್ಷದ ತೀರ್ಮಾನ, ಅವೆಲ್ಲ ಪಕ್ಷದ ತೀರ್ಮಾನ, ನಾವು ಅದಕ್ಕೆಲ್ಲ ತಲೆ ಬಾಗ್ಬೇಕಾಗತ್ತೆ. ಆದ್ರೆ ಆಸ್ ಅ ಮೆಂಬರ್ ಆದ್ರೂ ಬರ್ಲೇಬೇಕಲ್ಲ. ನಾನು ಆಸ್ ಅ ಮೆಂಬರ್ ಆದ್ರೂ ಬರ್ತೀನಿ ಒ ಬಿ ಸಿಗೆ, ಯಾಕೆಂದ್ರೆ ಬರ್ಲೇಬೇಕಾಗ್ತದೆ. ಇಲ್ಲಿಂದಲೇ ನನಗೆ ಅಧಿಕಾರ ಮತ್ತೆ ಪಕ್ಷದ ಸಂಘಟನೆ ಸಿಕ್ಕಿದ್ದು ಈ ಬಾಗ್ಲಿಂದ. ಅದನ್ನ ನಾನು ಮರೆಯೋದಕ್ಕಾಗೋದಿಲ್ಲ, ಅದನ್ನ ನಾನು ಮಾಡ್ತೀನಿ. ಅದನ್ನ ವಿಶ್ವಾಸನೂ ಕೂಡ ಇಟ್ಕೊಳ್ಳಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಎಲ್ಲರೂ ಇನ್ನು ನಾವು ಧ್ವನಿ ಎತ್ತತಕ್ಕಂಥ ಕೆಲಸವನ್ನ ನಾವು ಜಿಲ್ಲಾಧ್ಯಕ್ಷರುಗಳಿಗೆ ನಾನು ಮನವಿಯನ್ನು ಮಾಡ್ತೀನಿ. ಯಾರ್ಯಾರಿದ್ದಾರೆ ಅದು ಬಿಟ್ಟು ಇವನ್ ಜಿಲ್ಲಾಧ್ಯಕ್ಷರು ರಾಜ್ಯ ಮಟ್ಟದಲ್ಲೂ ಕೂಡ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು, ನಮ್ಮ ಧ್ವನಿ ಎತ್ತಬೇಕು. ಯಾಕೆಂದ್ರೆ ಹೆಚ್ಚು ಪಾಲು ಈ ಸರ್ಕಾರದಿಂದ ಸಹಕಾರ ಸಿಕ್ಕಿರೋದು ಒ ಬಿ ಸಿ ಅವರಿಗೆ ತಿಳ್ಕೊಳ್ಳಿ. ಒ ಬಿ ಸಿ ಅವರಿಗೆ ಸರ್ಕಾರ ಎರಡ್ ಸಾವಿರ ರೂಪಾಯಿ ಯಾರಿಗೆ ಹೋಗ್ತಾ ಇದೆ? ಒ ಬಿ ಸಿ ಅವರಿಗೆ, ನಮ್ಮ ಅಧ್ಯಕ್ಷರು ಎಸ್ ಸಿ ಅಧ್ಯಕ್ಷರಿಗೆ, ಮೈನಾರಿಟಿ ಅವರಿಗೆ, ಎಸ್ ಟಿ ಅವರಿಗೆ, ಅವರಿಗೆಲ್ಲ ಜಾಸ್ತಿ. ಸೊ ಅದಕ್ಕೆ ಅದನ್ನ ನಾವು ಮರಿಬಾರ್ದು. ಸರ್ಕಾರ ನಮಗೆ ಸಾಮಾನ್ಯವಾಗಿ ಸ್ಪಂದಿಸಿದೆ, ಸಾಮಾನ್ಯ ಜನರಿಗೆ ಸ್ಪಂದಿಸಿದೆ. ನಮಗೆ ವಿತಿನ್ the party ಆಗದೆ ಇರ್ಬೋದು, ಯಾಕೆಂದ್ರೆ ನಮ್ದು ಸ್ವಲ್ಪ ಸಂಸಾರ ದೊಡ್ಡದಾಗ್ಬಿಟ್ಟಿದೆ, ಇರೋದು ಐದ್ನ ಐವತ್ತು ಜನರಿಗೆ ಹಂಚಕ್ ಆಗೋದಿಲ್ಲ. ಆದ್ರೂ ಕೂಡ ಹಂತ ಹಂತವಾಗಿ ಯಾವುದೋ ಒಂದು ರೀತಿಯಲ್ಲಿ ಇತಿಮಿತಿಯಲ್ಲಿ ಮಾಡಿ ಕಾಣಂಗಾದ್ರೂ ಮಾಡಿದ್ರೆ ಒಂದು ವಿಶ್ವಾಸ ಬೆಳೀತದೆ. ಅದು ವಿಶ್ವಾಸ ಇರ್ಬೇಕಾಗ್ತದೆ, ವಿಶ್ವಾಸ ಇರ್ಲಿ. ಆಮೇಲೆ ಎರಡನೇ ತಾರೀಕು ನಾನು ಹುಟ್ಟಿದ ಹಬ್ಬದ ದಿವಸ ನಾನು ಎಲ್ಲರಿಗೂ ಹೇಳಿದೆ, ಬೆಳಗ್ಗೆ ಆರರಿಂದ ಏಳುವರೆವರೆಗೂ ಮಾತ್ರ ನಾನು ಇರ್ತೀನಿ. ಮತ್ತೆ ನಾನು ಫ್ಲೈಟಲ್ಲಿ ಶಿವಮೊಗ್ಗ ಹೋಗಿ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ಅದಾದ್ಮೇಲೆ ಸಾಗರದಲ್ಲಿ ಮಾಡಿದ್ವಿ, ಅದಾದ್ಮೇಲೆ ಸೊರಬ ಮಾಡಿದ್ವಿ, ಅದಾದ್ಮೇಲೆ ಸಿರ್ಸಿ, ಅಷ್ಟು ಕಡೆ ಹೋಗಿದ್ದೀನಿ ನಾನು. ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲ ಕಡೆನೂ ಮುಗಿಸಿದೆ. ಬಹಳ ಅದ್ಭುತವಾಗಿ ಈ ಸತಿ ಅಂತೂ ಬಹಳ ವಾಲಂಟ್ರಿಯಾಗಿ ಅದೇನೋ ಒಂದು ಪ್ರೀತಿ ವಿಶ್ವಾಸದಿಂದ ಸಾಕಷ್ಟು ಜನರು ಒಳ್ಳೆ ಚೆನ್ನಾಗಿ ಇದು ಮಾಡಿದ್ರು. ಅದು ಇವತ್ತು ಕೂಡ ನೀವು ಅಷ್ಟೇ ಪ್ರೀತಿ ವಿಶ್ವಾಸವನ್ನ ಏನು ಮುಂಚೆ ಯಾವ ರೀತಿ ಇತ್ತೋ ಆ ಆತ್ಮೀಯತೆ ನನ್ನ ಮೇಲೆ ಇಟ್ಕೊಂಡಿದ್ರೆ ಅದಕ್ಕೆ ನಿಮ್ಗೆಲ್ಲರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮುಂದಿನ ದಿನಗಳಲ್ಲಿ ಜೊತೆಗಿರ್ತೀನಿ. ಅದು ಬೇರೆ ಪ್ರಶ್ನೆ ಅಲ್ಲೇ ಅಲ್ಲ. ಕಾಂಗ್ರೆಸ್ ಪಕ್ಷ ನಮ್ಮ ತಾಯಿ ಇದ್ದಂಗೆ, ತಾಯಿ ಸಮಾನ. ಆ ತಾಯಿ ಸಮಾನದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆಯದಾಗಿ ಪಕ್ಷವನ್ನ, ಸಂಘಟನೆಯನ್ನ ರಾಜ್ಯದ ಹಿತದೃಷ್ಟಿ ಮತ್ತೆಲ್ಲ ನಮ್ಮೆಲ್ಲರ ಹಿತದೃಷ್ಟಿಯಿಂದ ಮುಂದೆ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ನಿಮ್ ಜೊತೆಗೆ ನಾನು ಕೂಡ ಒಬ್ಬನಾಗಿ ಇದ್ದು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥದ್ದನ್ನ ಹೇಳ್ತಾ, ಆಮೇಲೆ ಸುಮ್ಮನೆ ಎಲ್ಲ ಒಂದೇ ಸತಿ ಗೊಂದಲ ಆಗೋ ಬದಲು.